ಈ ವಾರ್ತೆಯ ಪ್ರಾಯೋಜಕರು ಕಲ್ಪವೃಕ್ಷ ವಿದ್ಯಾಸಂಸ್ಥೆ ಮೊರಟಗಿ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಏಳನೇ ಬಾರಿಗೂ ನನ್ನ ಗೆಲುವು ಶತಸಿದ್ಧ, ಸ್ಪೀಕರ್ ಕಾಗೇರಿ. ಸಿದ್ದಾಪುರದ ಗ್ರಾಮೀಣ ಭಾಗದಲ್ಲಿ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡುತ್ತಿರುವ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ಮತ್ತು ಬ್ಲಾಕ್ ಅಧ್ಯಕ್ಷ ವಸಂತ್ ನಾಯ್ಕ್. ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ಅಭಿರಾಮ್ ಹೆಗಡೆ ಹಾಲಳ್ಳ. ಕಾಗೇರಿ ಗೆಲುವಿಗಾಗಿ ದೇವಿಕೆರೆ ಗೆಳೆಯರ ಬಳಗದಿಂದ ಶ್ರೀ ಭೂತೇಶ್ವರನಿಗೆ ನೂರ ಒಂದು ಕಾಯಿ ಸಮರ್ಪಣೆ. ಆಮ್ ಆದ್ಮಿ ಪಕ್ಷದಿಂದ ಸಿದ್ದಾಪುರದ ಸಂತೆಯಲ್ಲಿ ಪ್ರಚಾರ ಮತ್ತು ಅಧಿಕಾರಿಗಳ ಭರವಸೆಯಿಂದ ಪ್ರತಿಭಟನೆ ಹಿಂದಕ್ಕೆ ಪಡೆದ ಗುತ್ತಿಗೆದಾರರು.
ನನಗೆ ಪ್ರತಿಸ್ಪರ್ಧಿಯೇ ಇಲ್ಲದಿರುವಾಗ ನನ್ನ ಗೆಲುವಿನಲ್ಲಿ ಎರಡು ಮಾತಿಲ್ಲ ಎಂದು ಸ್ಪೀಕರ್ ಹಾಗೂ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದಾರೆ.
ನನ್ನ ಗೆಲುವಿನಲ್ಲಿ ಎಳ್ಳಷ್ಟು ಸಂಶಯವಿಲ್ಲ. ನನ್ನ ಗೆಲುವು ಎರಡ್ನೂರು ಪರ್ಸೆಂಟ್ ಗ್ಯಾರಂಟಿ. ಆರು ಬಾರಿ ಕೈ ಹಿಡಿದವರು ಏಳನೇ ಬಾರಿ ಗೆಲ್ಲಿಸುತ್ತಾರೆ ಎನ್ನುವ ಅಚಲವಾದ ವಿಶ್ವಾಸವಿದೆ. ನನ್ನ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇನೆ. ಮತ್ತೇನು ಅಭಿವೃದ್ಧಿ ಮಾಡಬೇಕೆಂದು ಹೇಳಿದರೆ ಅದನ್ನು ಪ್ರಣಾಳಿಕೆಯಲ್ಲಿಟ್ಟು ಖಂಡಿತವಾಗಿ ಈಡೇರಿಸುತ್ತೇನೆ. ಹೀಗೆಂದು ಗೆಲುವಿನ ಆತ್ಮವಿಶ್ವಾಸದಿಂದ ಹೇಳಿದವರು ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು. ಅವರು ಗುರುವಾರ ದೀನದಯಾಳ ಉಪಾಧ್ಯಾಯ ಸಭಾಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯನ್ನು ಗೌರವಿಸಬೇಕು, ಆದರೆ ಮತದಾರರು ಮಾತ್ರ ತಮ್ಮ ಅಮೂಲ್ಯವಾದ ಮತವನ್ನು ಹಣ ಹೆಂಡಗಳಿಗೆ ಮಾರಿಕೊಳ್ಳಬಾರದು ಎಂದರು. ನಾನು ಏಪ್ರಿಲ್ ಹದಿನಾಲ್ಕಕ್ಕೆ ನಾಮಪತ್ರ ಸಲ್ಲಿಸುವುದಾಗಿ ತಿಳಿಸಿದರು.
ನಾನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ನನ್ನ ನಮ್ಮ ಈ ಕ್ಷೇತ್ರದಲ್ಲಿ ನೂರಕ್ಕೆ ಇನ್ನೂರರಷ್ಟು ಭಾಗ ಬಿ ಜೆ ಪಿ ಗೆದ್ದೇ ಗೆಲ್ಲುತ್ತೆ, ನಾನು ಗೆದ್ದೇ ಗೆಲ್ತೀನಿ, ಯಾವುದೇ ಸಂಶಯ ಅನುಮಾನ ಇಲ್ಲ. ದಾಖಲೆಯ ಮತದಿಂದ ಗೆಲ್ಲಬೇಕು ಅನ್ನುವಂಥದ್ದು ನಮ್ಮ ಕಣ್ಣು ಮುಂದಿರುವಂಥ ಗುರಿ. ಹಾಗಾಗಿ ನಾವು ನಮ್ಮ ಹಂತ ಎಲ್ಲ ಹಂತದಲ್ಲಿರುವಂಥ, ಬೂತ್ ಹಂತದಲ್ಲಿರುವಂಥ ನಮ್ಮ ಪೇಜ್ ಪ್ರಮುಖರನ್ನು ಒಳಗೊಂಡು ಬೂತ್.
ಇನ್ನೇನಾಗಬೇಕು ಅನ್ನೋದನ್ನ ಸಾರ್ವಜನಿಕರು ಮುಕ್ತವಾಗಿ ತಮ್ಮ ಸಲಹೆಯನ್ನು ನನಗೆ ಕೊಡಬಹುದು. ಈಗ ಯೂನಿವರ್ಸಿಟಿ ಮಾಡ್ತೀವಿ ಅಂತ ಹೇಳಿದ್ವಿ, ಯೂನಿವರ್ಸಿಟಿ ಈಗ ಅದು ಮಂಜೂರಿ ಬಜೆಟ್ನಲ್ಲಿ ಘೋಷಣೆ ಆಗಿರೋದಿದೆ. ಇನ್ನೂ ಇನ್ನೂ ಅನೇಕ ಅಪೇಕ್ಷೆಗಳಿದೆ ನಮ್ಮ ಜಿಲ್ಲೆಯ ಜನರದ್ದು. ನಮ್ಮ ಜಿಲ್ಲೆಗೆ ಒಂದು ಪ್ರತ್ಯೇಕ ಹಾಲು ಒಕ್ಕೂಟ ಆಗಬೇಕು ಅಂತಿದೆ. ನಾನು ಹೀಗೆ ಹೇಳ್ತಾ ಹೋದ್ರೆ ನಿಮ್ಗೂ ಇನ್ನೂ ಅನೇಕ ಎಲ್ಲ ನೆನಪಾಗತ್ತೆ. ಸಿರ್ಸಿಗೆ ಇನ್ನೊಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಬೇಕು ಅಂತಿದೆ. ಹೀಗೆ ನಾನು ಹೇಳ್ತಾ ಹೋದ್ರೆ ಸಿರ ನಮ್ಮ ಸಿದ್ದಾಪುರಕ್ಕೆ ಒಂದು ಡಿಪೋ ಆಗಬೇಕು ಅಂತಿದೆ. ಹೀಗೆ ನಾನು ಹೇಳ್ತಾ ಹೋದ್ರೆ ಉದ್ದನೇದಿದೆ. ಈ ರೀತಿ ಇನ್ನೆಲ್ಲೋ ರಸ್ತೆ ಆಗಬೇಕು, ಬ್ರಿಡ್ಜ್ ಆಗಬೇಕು ಅಂತಲೂ ಇದ್ದೇ ಇದೆ. ಇಲ್ಲಿ ಪೇಟೆ ಒಳಗೆ ಗಟ್ರ ಆಗಬೇಕು, ಅಲ್ಲಿ ಜೋರಾಗಿ ನಡೀಲೇಬೇಕು, ಅದು ನಡೆಯುತ್ತೆ. ವಿಶೇಷವಾಗಿ ಮನೆ ಮನೆಯ ಸಂಪರ್ಕ ನಮ್ಮ ಬೂತ್ ಹಂತದಲ್ಲಿ, ಪಂಚಾಯತ್ ಹಂತದಲ್ಲಿ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನಾವು ಆಗ್ರಹವನ್ನು ಕೊಟ್ಟಿದ್ದೇವೆ. ಆ ಮೂಲಕವೇ ನಮ್ಮ ಗೆಲುವಿಗೆ ಒಂದು ದಾಖಲೆಯ ಗೆಲುವು ಆಗೋದಕ್ಕೆ ಕಾರಣ ಆಗೋದು. ಈ ಸಂಗತಿಯನ್ನ ನಿಮ್ಮ ಎದುರುಗಡೆಗೆ ಹೇಳೋದು. ಆತ್ಮೀಯರಿಗೆ, ನಮ್ಮ ಕಾರ್ಯಕರ್ತರ ಹಿತೈಷಿಗಳೆಲ್ಲರಿಗೂ ಸಹ ನನ್ನನ್ನ ಮತ್ತೊಮ್ಮೆ ಶಿರಸಿ ಸಿದ್ದಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯನ್ನಾಗಿ ಘೋಷಿಸಿರೋದಕ್ಕೆ ನನ್ನ ಮನದಾಳದ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಲ್ಲಿ ಒಂದು ಪಕ್ಷ ತನ್ನ ಅಭ್ಯರ್ಥಿಗಳನ್ನ ಯಾರು ಘೋಷಿಸುತ್ತೆ ಅನ್ನೋದನ್ನ ಒಂದು ಪ್ರಜಾಪ್ರಭುತ್ವದ ರೀತಿಯಲ್ಲೇ ಆಯ್ಕೆ ಪ್ರಕ್ರಿಯೆಗಳನ್ನ ನಾವು ಮಾಡಬೇಕಾಗತ್ತೆ. ಅದರಂತೆ ಆಯ್ಕೆ ಪ್ರಕ್ರಿಯೆಗಳು ನಡೆದಿದೆ. ನೀವೆಲ್ಲ ಅದರ
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಭೀಮಣ್ಣ ನಾಯ್ಕರು ಸಿದ್ದಾಪುರ ಬ್ಲಾಕ್ ಅಧ್ಯಕ್ಷ ವಸಂತ್ ನಾಯ್ಕ್ ಇವರೊಂದಿಗೆ ಸೇರಿ ಸಿದ್ದಾಪುರದ ಗ್ರಾಮ ಗ್ರಾಮಕ್ಕೆ ತೆರಳಿ ಜಂಟಿಯಾಗಿ ಪ್ರಚಾರ ಆರಂಭಿಸಿದ್ದಾರೆ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ಹಾಗೂ ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ನೇತೃತ್ವದಲ್ಲಿ ಸಿರ್ಸಿ, ಸಿದ್ದಾಪುರ, ಸಿದ್ದಾಪುರ ತಾಲೂಕಿನ ಮನ್ಮನೆ, ಹಣಜಿಗೇರಿ, ಮಲವಳ್ಳಿ, ಹಸುವಂತೆ, ಹೊಸಳ್ಳಿ, ಕಲ್ಲೂರು, ಪುರದಮಠ, ಆಡುಕಟ್ಟ, ಜಿಡ್ಡಿ, ಹೆಗ್ಗೆಕೊಪ್ಪ, ಹೊಸೂರು, ಸುಂಕತ್ತಿ, ಹಲಗೇರಿ, ಕಿಲಾರ, ಮಾವಿನಗುಂಡಿ, ಚಂದ್ರಘಟಕಿ, ಮುಂಡಿಗೆ ತಗ್ಗು ಅನೇಕ ಕಡೆ ಚುನಾವಣಾ ಪೂರ್ವಭಾವಿ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಸರ್ಕಾರದ ಕಳಪೆ ಕಾಮಗಾರಿಯನ್ನು ತಾವು ಕಂಡರಲ್ಲದೆ ಜನರಿಂದಲೂ ಕೇಳಿ ತಿಳಿದುಕೊಂಡರು.
ಕಾಂಗ್ರೆಸ್ ಪಾರ್ಟಿ ಗೆಲ್ಲಿಸಿ, ಈ ಕ್ಷೇತ್ರದಲ್ಲೂ ಗೆಲ್ಲಿಸಿ, ನಿಮ್ಮಂಥ ಹೆಣ್ಮಕ್ಳು, ನಮ್ಮ ತಾಯಂದಿರು ಭಾಳಷ್ಟು ಸಂಘ, ನಿಮ್ಮ ಎಂಥವು ಸಂಘಗಳು ಎಲ್ಲ ಅವ್ರೇನು ಹೇಳ್ತಾರೆ, ನಮಗೆ ಕೆಲಸ ಕೊಡಿ ಅಂತ. ಕೆಲಸ ಮುನ್ನೂರ ಅರವತ್ತೈದು ಕೆಲಸ ಕೊಡ್ಬೇಕಾದ್ರೆ ಏನು ಕೆಲಸ ಕೊಡ್ಬೇಕು ಹೇಳಿ? ಎಲ್ಲೂ ಮನೆ ಸಣ್ಣ ಉದ್ಯೋಗ ಮಾಡೋಕೆ ಕೆಲ್ಸಬೇಕಾ ಕೊಡು ಕೊಡಿಸ್ಬೇಕಾ?
ಕಾಮಗಾರಿಗಳನ್ನೆಲ್ಲ ಹಾಕ್ಬೋದಲ್ಲ ಸರ್ ಇವಾಗ?
ಇಂಥ ಕಾಮಗಾರಿನೂ ಹಾಕ್ಬೋದು. ಕಾಮ ಇಲ್ಲಿ ಹದಿನೈದು ವರ್ಷ ಶಾಸಕರಾದ ಮೇಲೆ, ಹೌದಾ? ಹದಿನೈದು ವರ್ಷ ಶಾಸಕರಾದ್ರೆ ಇಂಥ ಕೆಲಸ ಬೇಕು, ಹಣ ತಂದು ಬೇಕಷ್ಟು ಕೆಲಸ ಕೊಡ್ಬೋದಿತ್ತು. ಎಲ್ಲಿ ಕೊಟ್ಟರು ಅವರು?
ಅಲ್ಲ, ಕೊಟ್ಟಿಲ್ಲ.
ಇದು ಉದ್ಯೋಗ ಖಾತ್ರಿಯಲ್ಲಿ ರೊಟೀನ್.
ಇನ್ನ ಡೆವಲಪ್ಮೆಂಟ್ಗಳು ಇರುತ್ತಲ್ಲ, ಇನ್ ಡೆವಲಪ್ಮೆಂಟ್ ಅಲ್ಲಿ ಮುಂದೆ ಯಾರಿಗಾರು ಕೆಲಸ ಕೊಡಿ ಅಂತ ಕೇಳ್ತಾ ಇರೋದು.
ಹಾ ಹಾ ಕರೆಕ್ಟ್ ಹೇಳ್ತೀಯ ನೀನು. ಅದೇ ಡೆವಲಪ್ಮೆಂಟ್ ವರ್ಕ್ ಮಾಡುವಾಗ ಹಣ, ಅದೇ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ವರ್ಕ್ ಮಾಡ್ಬೇಕಾದ್ರೆ ಹಣ ಸರ್ಕಾರದಿಂದ ಹಣ ತರಬೇಕು ಆ ಶಾಸಕರು.
ಡೆವಲಪ್ಮೆಂಟ್ ವರ್ಕ್ ಅಲ್ಲಿ ಕೊಟ್ರೆ ಸಾಕು ಸರ್, ಅದನ್ನೇ ಉಪಯೋಗಿಸ್ಕೋತಾರೆ. ಅದನ್ನ ಸರ್ ನಿಮ್ಮಂತ ಪ್ರಯತ್ನ ಪಟ್ರೆ ತಾನೇ ನಮ್ಮಂತವ್ರಿಗೆ ಕೆಲಸ.
ಅದೇ ನಮ್ ಶಕ್ತಿ ಕೊಡಿ.
ಅದೇ ಸಪೋರ್ಟೆಡ್ ಇವಾಗ ಬಂದಿದೆ ತಾನೇ, ಒಂದ್ ನಮ್ಗೊಂದು ಅವಕಾಶ ಕೊಟ್ಟಿದ್ದೀರಾ.
ಸರಿ ಸರಿ, thank you. ಖಂಡಿತಮ್ಮ,
ಈ ಅವಕಾಶವನ್ನ ಉಪಯೋಗಿಸ್
ನೀವು ನೀವು ಸರ್ ಒಂದು ಅವಕಾಶ ಕೊಡಿ ಸರ್, ನಿಮ್ಗೆ ಒಂದಲ್ಲ ಹತ್ತು ಅವಕಾಶ ಕೊಡ್ತಾರೆ.
ಅದನ್ನೇ ಸರ್, ನಮ್ಮಲ್ಲಿ ಒಂದು ಅವಕಾಶ ಕೊಟ್ರೆ ನಿಮ್ಗೂ ಒಂದು ಅವಕಾಶ ಐತಿ.
ಖಂಡಿತಮ್ಮ, ಖಂಡಿತ.
ಭೀಮಣ್ಣಗೆ
ಅವರೆಲ್ಲ ಮೂಲ ಕಾಂಗ್ರೆಸ್ ಗೊತ್ತವರು. ಕಾಂಗ್ರೆಸ್ ಪಾರ್ಟಿಯಿಂದ ಬಂದಿದ್ವಿ. ಹ್ಮ್ ಅಷ್ಟಕ್ಕೆ ಮತ ಕೊಡಿ. ನಮ್ಮ ಅಭ್ಯರ್ಥಿಗಳು ಸಾವಿರ ರೂಪಾಯಿ ಗ್ಯಾರಂಟಿ ಕಾರ್ಡ್ ಬಂದಿದ್ಯಾ? ಗ್ಯಾರಂಟಿ ಕಾರ್ಡ್ ಅಂತ ಕೊಟ್ಟಿದಾರಲ್ಲ, ಕೊಟ್ಟಿಲ್ಲ ಮನೆ? ಹೌದ್ರಾ?
ಮಹಿಳೆಯರಿಗೆ ಪ್ರತಿ ತಿಂಗಳ ಕೊಡ್ತಕ್ಕಂಥದ್ದು.
ಎರಡು ಸಾವಿರ ರೂಪಾಯಿ ತಿಂಗಳ ನಿಮ್ಮ ಮನೆ ಬರುತ್ತಮ್ಮ ಪ್ರತಿ ತಿಂಗಳ. ಹತ್ತು ಕೆ ಜಿ ಅಕ್ಕಿ ಮತ್ತೆ ಕರೆಂಟ್ ಫ್ರೀ ಎರಡು ಯೂನಿಟ್. ಕಾಂಗ್ರೆಸ್ ಸರ್ಕಾರ ಬಂತು
ಕಾಂಗ್ರೆಸ್ ಸಪೋರ್ಟ್
ಕಾಂಗ್ರೆಸ್ ಸರ್ಕಾರ ಬಂದ್ರೆ ಹೆಣ್ಣು
ಅಂದ್ರೆ
ಮಾಡುವಾಗ ಕಾಂಗ್ರೆಸ್ ಸರ್ಕಾರ ಬರಂಗಿಲ್ಲ.
ಮಕ್ಕಳಿಗೆ ಒಂದೊಂದು ಕುಟುಂಬಕ್ಕೆ ಎರಡೆರಡು ಸಾವಿರ.
ಮತ್ತೆ ನಿಮ್ ಇಬ್ರು ಎಲೆಕ್ಷನ್ ಮಾಡ್ತೀವಿ, ನೀವು ಕೆಲಸ ಮಾಡ್ತೀವಿ.
ಸಪೋರ್ಟ್ ಮಾಡ್ರಿ ಸರ್.
ನಾವು ಸ್ವಲ್ಪ ವಾಪಸ್
ಅದು
ನಮ್ ಫಸ್ಟ್ ನಮ್ ಕೆಲಸ
ಅದಕ್ಕೆ ಅಮ್ಮ ಈಗ ಇನ್ನು ಮೂವತ್ತು ದಿವಸ ಐತಿ ಸರ್ಕಾರ ಬದಲಾಗಕ್ಕೆ. ಕಾಂಗ್ರೆಸ್ ಸರ್ಕಾರ ಬಂತು ಅಂದ್ರೆ ನಿಮ್ಮಂತರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಪಾರ್ಟಿ ಮನೆ ಯಜಮಾನಿಗೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಆ ರೀತಿ ವ್ಯವಸ್ಥೆ ಮಾಡ್ತೀವಿ. ಎರಡು ಯೂನಿಟ್ ಕರೆಂಟ್ ಫ್ರೀ ಮತ್ತೆ ಹತ್ತು ಕಿಲೋ ಅಕ್ಕಿ ಒಬ್ರಿಗೆ. ಈ ತರ ಐತಿ.
ನಮಗೂ ಮಾಡಕ್ ಆಗೋದಿಲ್ಲ ಇಂಥವೆಲ್ಲ ಕೆಲಸ ಮಾಡಕ್.
ಆಯ್ತಮ್ಮ.
ಒಂದು ಅವಕಾಶ ಮಾಡಿಕೊಡಿ, ನಿಮ್ಗೆ ಬರ್ದೇ ಹೋದ್ರೆ ಅವಾಗ ಹೇಳಿ.
ನಮಗೂ ನೀವು.
ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಅಭಿರಾಮ್ ಹೆಗಡೆ ಹಾಲಳ್ಳ ನಾಮಪತ್ರ ಸಲ್ಲಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರರ ಮಹಾಸಂಗ್ರಾಮಕ್ಕೆ ಇಂದಿನಿಂದ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಆರಂಭವಾಗಿದೆ. ನಾಮಪತ್ರ ಸಲ್ಲಿಸುವ ಎಸಿ ಕಚೇರಿಯನ್ನು ಸೂಕ್ತವಾದ ಬಂದೋಬಸ್ತ್ ಮಾಡಲಾಗಿದೆ. ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಅಭಿರಾಮ್ ಹೆಗಡೆ ಹಾಲಳ್ಳ ನಾಮಪತ್ರ ಸಲ್ಲಿಸಿದರು. ಸಹಾಯಕ ಆಯುಕ್ತ ದೇವರಾಜ ನಾಮಪತ್ರ. ಕಲ್ಪವೃಕ್ಷ ವಿದ್ಯಾಸಂಸ್ಥೆ ಮೊರಟಗಿ, ಸಿಂದಗಿ ತಾಲೂಕು, ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಶಾಲಾ ಕಾಲೇಜುಗಳಿಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಕಲಿಸಲು P U C, B Ed, B A B Ed, B S C B Ed, M A B Ed, M S C B Ed, Any degree, P H D, NET and SET ಆದ ಶಿಕ್ಷಕ ಶಿಕ್ಷಕಿಯರು ಬೇಕಾಗಿದ್ದಾರೆ. ಉಚಿತ ಊಟ ಹಾಗೂ ವಸತಿ ಸೌಲಭ್ಯವಿರುತ್ತದೆ. ವಿದ್ಯಾರ್ಹತೆಗೆ ತಕ್ಕಂತೆ ಯೋಗ್ಯ ವೇತನ ನೀಡಲಾಗುವುದು. ಶಿಕ್ಷಕ ಶಿಕ್ಷಕಿ ಹುದ್ದೆಗಳಿಗೆ ಸಂದರ್ಶನ ನಡೆಯುವ ಸ್ಥಳ ಹೋಟೆಲ್ ಮಧುವನ, ಕಾಲೇಜ್ ರೋಡ್, ಸಿರ್ಸಿ. ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಸಮಯ ಒಂಬತ್ತು ಗಂಟೆಯಿಂದ ಐದು ಗಂಟೆಯವರೆಗೆ ಸಂದರ್ಶನ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile number double nine zero two eight three six double seven nine ಮತ್ತು double eight six one six zero seven one eight six ಹಾಗೂ double nine eight zero four one seven two one five ಮತ್ತು eight two nine six seven three double one four nine.
ಸ್ಪೀಕರ್ ವಿಶ್ವೇಶ್ವರ ಹೆಗಡೆಯವರ ಏಳನೇ ಬಾರಿಯ ಗೆಲುವಿಗಾಗಿ ದೇವಿಕೆರೆ ಗೆಳೆಯರ ಬಳಗದವರು ದೇವಿಕೆರೆಯ ಭೂತಪ್ಪನ ಕಟ್ಟೆಗೆ ನೂರ ಒಂದು ತೆಂಗಿನಕಾಯಿ ಸಮರ್ಪಿಸಿದರು.
ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಏಳನೇ ಬಾರಿಯ ಗೆಲುವಿಗಾಗಿ ದೇವಿಕೆರೆ ಗೆಳೆಯರ ಬಳಗದವರು ದೇವಿಕೆರೆಯ ಶ್ರೀ ಭೂತೇಶ್ವರ ದೇವರಿಗೆ ನೂರ ಒಂದು ತೆಂಗಿನಕಾಯಿ ಸಮರ್ಪಿಸಿ ಪೂಜೆ ಸಲ್ಲಿಸಿದರು. ಸ್ಪೀಕರ್ ಹಾಗೂ ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರು ಕೂಡ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಏಳನೇ ಬಾರಿಯ ಗೆಲುವಿಗಾಗಿ ಭೂತೇಶ್ವರನಿಗೆ ಪ್ರಾರ್ಥನೆ ಮಾಡಿದರು. ಸ್ಪೀಕರ್ ಕಾಗೇರಿಯವರು ನಾಮಪತ್ರ ಸಲ್ಲಿಸುವ ಮುನ್ನ ನಗರದ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸುವಂತೆ ಇಲ್ಲಿಯೂ ಕೂಡ ಕಾರ್ಯಕರ್ತರೊಂದಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸುವ ಪರಿಪಾಠವನ್ನು ಕಳೆದ ಆರು ಚುನಾವಣೆಗಳಿಂದಲೂ ರೂಢಿಸಿಕೊಂಡು ಬಂದಿದ್ದಾರೆ. ಅವರ ಪ್ರಾರ್ಥನೆಯಂತೆ ಅವರು ಗೆಲುವು ಕೂಡ ಸಾಧಿಸಿಕೊಂಡು ಬಂದಿದ್ದಾರೆ. ಅದರಂತೆ ಇಂದು ಕೂಡ ದೇವಿಕೆರೆಯ ಭೂತೇಶ್ವರ ಕಟ್ಟೆಗೆ ಪೂಜೆ ಸಲ್ಲಿಸಿದರು. ಇದೇ ಸಮಯದಲ್ಲಿ ದೇವಿಕೆರೆಯ ಗೆಳೆಯರ ಬಳಗದವರು ನೂರ ಒಂದು ಕಾಯಿ ದೇವರಿಗೆ ಸಮರ್ಪಿಸಿದರಲ್ಲದೆ ಸ್ಪೀಕರ್ ಅವರಿಗೆ ಸನ್ಮಾನಿಸಿದರು.
ಯಾವಾಗ ಮೊನ್ನೆ ಅಲ್ಲಿ ದೇವರಿದ್ದಾನೆ, ನೀ ಏನ್ ಚಿಂತೆ ಮಾಡ್ಬೇಡ.
ಆಮ್ ಆದ್ಮಿ ಪಕ್ಷದ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಅಭ್ಯರ್ಥಿ ಹಿತೇಂದ್ರ ನಾಯ್ಕ್ ಸಿದ್ದಾಪುರ ನಗರ ಪ್ರದೇಶದಲ್ಲಿ ಭರ್ಜರಿ ಪ್ರಚಾರ ಆರಂಭಿಸಿದ್ದಾರೆ.
ಆಮ್ ಆದ್ಮಿ ಪಕ್ಷದ ಸಿರ್ಸಿ ಸಿದ್ದಾಪುರದ ಅಭ್ಯರ್ಥಿ ಹಿತೇಂದ್ರ ನಾಯ್ಕ್ ಸಿದ್ದಾಪುರದಲ್ಲಿ ಭರ್ಜರಿ ಪ್ರಚಾರ ಮಾಡುತ್ತಿದ್ದಾರೆ. ಜನಸಂದಣಿಯ ಸ್ಥಳಗಳಲ್ಲಿ ನಿಂತು ತಮ್ಮ ಭಾಷಣದ ಮೂಲಕ ಜನರನ್ನು ಆಕರ್ಷಿಸುವಂತೆ ಮಾಡುತ್ತಿದ್ದಾರೆ. ಈ ಬಾರಿ ನನಗೊಂದು ಅವಕಾಶ ನೀಡಿದರೆ ಭ್ರಷ್ಟಾಚಾರ ಮುಕ್ತ ಕ್ಷೇತ್ರವನ್ನಾಗಿ ಮಾಡುತ್ತೇನೆಂದು ಜನರಿಗೆ ಭರವಸೆ ನೀಡುತ್ತಿದ್ದಾರೆ.
ನನ್ನ ವಿದ್ಯೆ ಮತ್ತು ನನ್ನ ಸಾಮರ್ಥ್ಯ. ನಾನು ಓದಿದ್ದು ಎಂ ಎಸ್ ಸಿ ಡಿಗ್ರಿ, ನಾನೊಬ್ಬ ಕಾಲೇಜ್ ಲೆಕ್ಚರರ್. ಇವು ಎರಡನ್ನ ಗಮನದಲ್ಲಿಟ್ಕೊಂಡು ನನ್ನನ್ನು ಆಮ್ ಆದ್ಮಿ ಪಕ್ಷದ ಎಂ ಎಲ್ ಎ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ರು. ಆ ವ್ಯಕ್ತಿನೇ ನಾನು. ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ ಅಂತಾದ್ರೆ ಯಾವತ್ತು ನನಗೆ ಆಮ್ ಆದ್ಮಿ ಪಕ್ಷ ಎಂ ಎಲ್ ಎ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡ್ತೋ ಅವತ್ತು ನಾನು ಯಾವುದೇ ಲೀಡರ್ಗಳ ಮನೆಗೂ ಹೋಗಿಲ್ಲ, ಯಾವ ಲೀಡರ್ ಹತ್ರ ಹೋಗಿ ನಾನು ಸಹಾಯ ಕೇಳಿಲ್ಲ. ಸರ್ ನಮ್ಮ ಪಕ್ಷಕ್ಕೆ ಸಹಾಯ ಮಾಡಿ, ನನಗ್ ಸಹಾಯ ಮಾಡಿ ಅಂತೇಳಿ ಯಾರನ್ನೂ ನಾನು ಕೇಳಲಿಲ್ಲ.
ನಮಸ್ಕಾರ, ನಾನೊಂದು ಮಾತು ಹೇಳ್ತೇನೆ. ವಯಸ್ಸಾಗಿದ್ದು ನಮ್ಗೆ ರೋಡ್ ಕೊಡ್ತೀನಿ, ದುಡ್ಡು ಕೊಡಲಿಲ್ಲ, ಆಯಿತಾ? ಆ ಮೋದಿ ದುಡ್ಡಂತೂ ನಮ್ಗೆ ಬರ್ತಾ ಇಲ್ಲ. ನಾವು ಎಷ್ಟು ಸಲ ಅರ್ಜಿ ಹಾಕಿದ್ರು ಪ್ರತಿ ಕಾಗದ ಪತ್ರ ಜೆರಾಕ್ಸ್ ಸಮೇತ ನಾನು ಇಟ್ಕೊಂಡಿದ್ದೇನೆ ನನ್ನ ಮನೆಯಲ್ಲಿ. ಒಂದು ರೂಪಾಯಿ ಸಮೇತ ಮೋದಿ ದುಡ್ಡು ಬರ್ತಾ ಇಲ್ಲ. ನಾವು ಸರ್ಕಾರದಿಂದ ಬರ್ತಾ ಇಲ್ಲ. ನಾವು ಯಾರಿಗೆ ಹೋದ ಮೇಲೆ ಕೊಡಬೇಕು ಅಂತ ಇನ್ಮೇಲೆ ಯಾರಿಗೆ ಹೇಳ್ಬೇಕು?
ಇಪ್ಪತ್ತು ದಿನ ಕಾಯಿರಿ, ಇಪ್ಪತ್ತು ದಿನ ಕಾಯಿರಿ, ನಾನೇ ಬರ್ತೀನಿ ಮಾಡ್ಕೊಡ್ತೀನಿ.
ಹಾಂ,
ಇಪ್ಪತ್ತು ದಿನ ಕಾಯಿರಿ.
ಹೌದು, ನಮ್ಮ ಮತ್ತೆ ಬಡವ್ರಿಗೆ ಕರೆಂಟ್ ಹಾಳಾದ್ರು ಸರಿ ಮಾಡಿ ಕೊಡಾರಲ್ರಿ.
ಇದುವರೆಗಂದ್ರೆ ನಮ್ಗೆಲ್ಲ ಎಷ್ಟು ನಷ್ಟ ಆಗ್ತಾ ಇತ್ತು ಗೊತ್ತಾ?
ಎಷ್ಟು ಗೋಳಾಡ್ತೇವೆ, ಒಂದು ಅಂಗವಿಕಲ ಮಗಳು ಇಟ್ಕೊಂಡು ಎಷ್ಟು ಗೋಳಾಡ್ತೇವೆ.
ನಮ್ಮ ಹಳ್ಳಿಯಾಗೆ ಇದ್ದಂಥ ರೈತರು ಗೊತ್ತಾ, ಯಾರು ಈ ಸರ್ತಿ ಎಚ್ಚರಿಕೆ ಮಾಡ್ತಾರೆ ಅಂದ್ರೆ ಆವಾಗ ನಮ್ಮನ್ನ ಯಾರನ್ನೂ ಕೇಳೋದಿಲ್ಲ. ಹೌದಾ? ನಾನೊಬ್ಬನು ರೈತ, ನಾನು ಒಬ್ಬ ಅಲ್ಲ ಅಲ್ಲ ಏನು ಕೊಡ್ಲಿಲ್ಲ ನಮ್ಗೆ ಇವತ್ತಿನವರೆಗೆ, ಏನೂ ಕೊಡ್ಲಿಲ್ಲ.
ಇದುವರೆಗೂ ಅವ್ರ ಆಶ್ವಾಸನೆ ಬಿಟ್ಟು ಏನೂ ಕೊಡ್ಲಿಲ್ಲ.
ಏನು ಪೇಪರ್ ಸಮೇತವಾಗಿ ನಾವು ಮಾಡಿದ್ರೆ ಕರೆಕ್ಟಾಗಿ ಇದೆ, ಏನು ಕೊಡ್ಲಿಲ್ಲ. ಆಯ್ತಾ?
ಇಪ್ಪತ್ತು ದಿನ ಕಾಯಿರಿ ಸರ್.
ಬಿಲ್ ಪಾವತಿಗಾಗಿ ಗುತ್ತಿಗೆದಾರರು ಆರಂಭಿಸಿದ ಪ್ರತಿಭಟನೆಯನ್ನು ಅಧಿಕಾರಿಗಳ ಭರವಸೆಯ ಮಾತಿನಿಂದ ಹಿಂದಕ್ಕೆ ಪಡೆಯಲಾಗಿದೆ.
ಬಿಲ್ ಪಾವತಿ ಸೇರಿದಂತೆ ವಿವಿಧ ಸಮಸ್ಯೆಗಳ ಪರಿಹಾರಕ್ಕೆ ಆಗ್ರಹಿಸಿ ಗುತ್ತಿಗೆದಾರರಿಂದ ಬುಧವಾರ ಹಮ್ಮಿಕೊಳ್ಳಲು ನಿರ್ಧರಿಸಿದ ಧರಣಿಯನ್ನು ಅಧಿಕಾರಿಗಳ ಭರವಸೆಯಿಂದಾಗಿ ಮೊಟಕುಗೊಳಿಸಿ ಮನವಿ ಸಲ್ಲಿಸುವ ಮೂಲಕ ಸರ್ಕಾರದ ಗಮನಕ್ಕೆ ತರಲಾಯಿತು. ಲೋಕೋಪಯೋಗಿ ಇಲಾಖೆಗಳಲ್ಲಿ ನಗರಸಭೆ ಮತ್ತು ವಿವಿಧ ಇಲಾಖೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಹಣಕಾಸಿನ ಅವಧಿಯಲ್ಲಿ ಗುತ್ತಿಗೆದಾರರು ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ವರ್ಷ ಕಳೆಯುತ್ತಾ ಬಂದರೂ ಬಿಲ್ಲುಗಳು ಪಾವತಿಯಾಗಿರಲಿಲ್ಲ. ಇದರಿಂದಾಗಿ ಗುತ್ತಿಗೆದಾರರು ಅಸಮಾಧಾನಗೊಂಡಿದ್ದರು. ಜೊತೆಗೆ ಕಾಮಗಾರಿಗಳನ್ನು ಪ್ಯಾಕೇಜ್ ಮಾಡುವುದು ಸೇರಿದಂತೆ ಗುತ್ತಿಗೆ ಕಾಮಗಾರಿಗೆ ಹಂಚಿಕೆಯಲ್ಲೂ ಉಂಟಾಗುತ್ತಿರುವ ತಾರತಮ್ಯದ ಬಗ್ಗೆ ರೋಸಿ ಹೋಗಿದ್ದರು. ಇದರಿಂದಾಗಿ ಏಪ್ರಿಲ್ ಎಂಟರಂದು ಸಭೆ ಸೇರಿದ ಗುತ್ತಿಗೆದಾರರು ನಗರಸಭೆ ಮತ್ತು ಲೋಕೋಪಯೋಗಿ ಇಲಾಖೆ ಎದುರು ಒಂದು ದಿನದ ಸಾಂಕೇತಿಕ ಧರಣಿ ನಡೆಸಲು ತೀರ್ಮಾನಿಸಿದ್ದರು. ಅದರಂತೆ ಧರಣಿಗೆಂದು ನಗರಸಭೆಗೆ ತೆರಳಿದ ಗುತ್ತಿಗೆದಾರರಿಗೆ ಈಗ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದೆ. ಹೀಗಾಗಿ ಈ ಸಂದರ್ಭದಲ್ಲಿ ಧರಣಿ ನಡೆಸದಂತೆ ಅಧಿಕಾರಿಗಳು ಗುತ್ತಿಗೆದಾರರಲ್ಲಿ ಕೋರಿದರು. ಜೊತೆಗೆ ಗುತ್ತಿಗೆದಾರರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಪರಿಹರಿಸಲು ಶೀಘ್ರದಲ್ಲೇ ಗುತ್ತಿಗೆದಾರರ ಸಭೆ ಕರೆಯುವ ಬಗ್ಗೆಯೂ ಭರವಸೆ ನೀಡಿದ್ದರಿಂದ ಸಾಂಕೇತಿಕ ಧರಣಿಯನ್ನು ಮೊಟಕುಗೊಳಿಸಿ ಮನವಿ ಸಲ್ಲಿಸುವಿಕೆಗೆ ಸೀಮಿತಗೊಳಿಸಲಾಯಿತು.
ಆ, ಇವತ್ತು ನಮ್ಮ ಕಾರವಾರ ಆ, ತಾಲೂಕಾ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ವತಿಯಿಂದ ಇವತ್ತು ನಗ- ನಗರಸಭೆಯ ಒಂದು ಪೌರಾಯುಕ್ತರಿಗೆ ಆ, ಒಂದು ಮನವಿಯನ್ನು ನಾವು ಇವತ್ತು ಕೊಟ್ಟಿದ್ದೇವೆ. ಆ, ಕಾ- ಏನಂತ ಹೇಳಿದರೆ, ನಮ್ಮದು ಪೇಮೆಂಟು ಆದಷ್ಟು ಬೇಗ ಆಗಬೇಕು. ಪೇಮೆಂಟ್ ಆಗದೆ ಹೋದರೆ ನಮ್ಗೆ ತೊಂದರೆ ಆಗ್ತಾ ಇದೆ. ಮತ್ತು ಕೆಲವು ಟೆಂಡರ್ನಲ್ಲಿಯೂ ಸಹಿತ ತಾರತಮ್ಯ ಆಗ್ತಾ ಇದ್ದಾವೆ. ಆ ತಾರತಮ್ಯವನ್ನು ನಿವಾರಿಸಬೇಕು.
ಅನೇಕ ಸಮಸ್ಯೆಗಳಿದ್ದಾವೆ, ಅದನ್ನು ನಾವು ಸಹಿತ ನಾವು ಮಾತಾಡಿದ್ದೇವೆ. ಇವತ್ತು ನಮಗೆ ಸಾಂಕೇತಿಕವಾಗಿ ನಾವು ಧರಣಿ ಮಾಡ್ತೇವೆ, ಒಂದು ಎರಡು ತಾಸು ನಗರಸಭೆ ಮುಂದೆ ಧರಣಿ ಮಾಡ್ತೇವೆ ಅಂತ ಹೇಳಿ ನಾವು ಲಿಖಿತವಾಗಿ ಸಹಿತ ನಾವು ಮನವಿಯನ್ನು ಕೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಗಳು ಮತ್ತು ಅಧಿಕಾರಿಗಳು ಸಹಿತ ನಮಗೆ ಬಹಳ ವಿನಂತಿ ಮಾಡಿಕೊಂಡ್ರು, ನೀವು ಧರಣಿಯನ್ನು ಬಿಟ್ಟು ಮನವಿ ಕೊಡಿ, ಮುಂದೆ ಮತ್ತೆ ಧರಣಿ ಮಾಡಲಿಕ್ಕೆ ಅವಕಾಶ ಇದೆ ಹೀಗೆ ಹೇಳಿ ವಿನಂತಿಸಿಕೊಂಡಾಗ ನಾವು ವಿನಮ್ರದಿಂದ ಒಪ್ಪಿಕೊಂಡು ನಾವು ಅದಕ್ಕೂ ಅಡ್ಡಿಲ್ಲ ಅಂತ ಹೇಳಿ ಈಗ ನಮ್ಮ ಏನು ಧರಣಿಯನ್ನು ಮುಂದೂಡಿದ್ದೇವೆ. ನಮ್ಮ ಜಿಲ್ಲಾ ಸಂಘದಿಂದ ಸಹಿತ ಹದಿನೇಳನೇ ತಾರೀಕಿಗೆ, ಇದೇ ಬರುವ ಹದಿನೇಳು ತಾರೀಕಿಗೆ ಒಂದು ನಿರ್ಣಯಕ್ಕೆ ಬರ್ತಾರೆ. ಇಡೀ ಜಿಲ್ಲೆಯಾದ್ಯಂತ ಕಾಮಗಾರಿಯನ್ನು ಸ್ಥಗಿತ ಮಾಡಬೇಕು ಬೇಡವೋ ಅಂತ ಹೇಳೋದ್ರ ಬಗ್ಗೆ ಅದು ಸಹ ನಿರ್ಧಾರ ಮಾಡ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಧೀರು ಶಾನ್ಭಾಗರು ಮತ್ತು ಎಲ್ಲರೂ ಸೇರಿ ಒಂದು ಜಿಲ್ಲೆಯ ಎಲ್ಲ ಗುತ್ತಿಗೆದಾರರು ಒಂದು ನಿರ್ಣಯ ಮಾಡ್ತೇವೆ. ಅದರ ನಂತರ ನಾವು ಒಂದು ಪ್ರತಿಭಟನೆಯ ದಾರಿಯನ್ನು ಹಿಡಿತೇವೆ. ಸದ್ಯಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ನಮ್ಮ ಏನು ಸಾಂಕೇತಿಕ ಧರಣಿಯನ್ನು ಮೊಟಕುಗೊಳಿಸಿದ್ದೇವೆ.
ಈಗ ನಿಮಗೆ ನಗರಸಭೆಯಿಂದ ಎಷ್ಟು ಹಣ ಬರೋದು ಬಾಕಿ ಇದೆ?
ನಗರಸಭೆಯಿಂದ ನಮಗೆ ಎಲ್ಲ ಗುತ್ತಿಗೆದಾರರಿಗೆ ಸೇರಿ ಐದರಿಂದ ಆರು ಕೋಟಿ ರೂಪಾಯಿ ಹಣ ಬರಬೇಕು.
ಎಷ್ಟು ದಿನದಿಂದ ಬಾಕಿ ಇದೆ?
ಇದು ಕೆಲಸ ಪ್ರಾರಂಭನೇ ಇರ್ತದೆ. ಕಳೆದ ಒಂದು ಒಂದೂವರೆ ವರ್ಷದಿಂದ ಪೆಂಡಿಂಗ್ ಇದ್ದ ಬಿಲ್ಗಳು ಇದ್ದಾವೆ. ಕೆಲಸ ಈಗ ಮಾಡ್ತಾ ಇದ್ದವು ಕೆಲಸಗಳು ಇದ್ದಾವೆ. ಕೆಲವೊಂದು ಕಾಮಗಾರಿಗಳು ಹೇಗಾಗಿದ್ದಾವೆ ಅಂತ ಹೇಳಿದ್ರೆ ಹತ್ತು ಲಕ್ಷದ ಕೆಲಸ ಮಾಡಿ ನಲ್ವತ್ತು ಲಕ್ಷಕ್ಕೆ ಮುಟ್ಟಿಸಿದ್ದಾರೆ. ಇಂಥವೆಲ್ಲ ಆಗಿದ್ದಾವೆ. ಅವೆಲ್ಲ ಸರಿಪಡಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ನಾವು ಹೇಳಿದ್ದೇವೆ. ಯಾಕಂತ ಹೇಳಿದ್ರೆ ಇವತ್ತು class one, class two, class three, class four ಇದ್ದಾವೆ. ಕ್ಲಾಸ್ ಫೋರ್ನವರು ಸಹಿತ ದೊಡ್ಡ ದೊಡ್ಡ ಗುತ್ತಿಗೆ ಹಿಡಿಯುವಂಥ ಮಟ್ಟಕ್ಕೆ ಬಂದಿದ್ದೇವೆ ಬಂದಿದ್ದಾರೆ. ಇಂಥವೆಲ್ಲ ಸ ನಾನಾ ಸಮಸ್ಯೆಗಳಿದ್ದಾವೆ. ನಮ್ಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.